ಹಗ್ಗ ಜಗ್ಗಾಟ ಜವನಿರಿ ಕೂಟ, ಹಗ್ಗ ಜಗ್ಗಾಟ ಕಣ್ಣುಗು ಕೊಂಡಾಟ.
ಹಾಯ್, ನಮಸ್ತೆ ಎಲ್ಲರಿಗೂ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಇವತ್ತು ನಮ್ಮ ಓಲ್ಗ ಮಂಟಪದ ಫ್ರೆಂಡ್ಸ್ ಪವನಪುತ್ರ ಇವರ ವತಿಯಿಂದ ಒಂದು ಹಗ್ಗ ಜಗ್ಗಾಟ ಕಾರ್ಯಕ್ರಮ ಅಂದ್ಕೊಂಡಿದ್ದಾರೆ. ಮತ್ತು ಇದು ಪುರುಷರಿಗೂ ಮತ್ತು ಮಹಿಳೆಯರಿಗೂ, ಕಾರವಾರದಿಂದ ಬ್ರಹ್ಮಾವರದವರಿಗೆ ಎಷ್ಟೆಲ್ಲ ಟೀಮ್ ಇದೆ ಎಲ್ಲ ಕೂಡ ಬರ್ಬಹುದು. ಅದೇ ರೀತಿ ಕೆಲವು ಸಾಧಕರಿಗೆ ಸನ್ಮಾನ ಕೂಡ ಇದೆ. ಈಗ ತಾನೇ ನಾ ಈಗ ಹಗ್ಗ ಜಗ್ಗಾಟ ನಡೆಯುವ ಪ್ಲೇಸಿಗೆ ಬಂದಿದ್ದೇನೆ. ಆ ಪೂರ್ವ ತಯಾರಿಯನ್ನು ನೋಡ್ಬೋದು. ನೋಡಿ ಸ್ನೇಹಿತರೆ, ಆಲ್ರೆಡಿ ಎಲ್ಲ ಪಿಚ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ ಹಗ್ಗ ಜಗ್ಗಾಟಕ್ಕೋಸ್ಕರ. ಮತ್ತೆ ಸ್ವಲ್ಪ ನಾವು ಸ್ಟೇಜ್ ಹತ್ರ ಹೋಗುವ. ಇನ್ನು ಸ್ವಲ್ಪ ಕೆಲವೇ ಒಂದು ಅರ್ಧ ಗಂಟೆ ಅವಧಿಯಲ್ಲಿ ಈಗ ಪ್ರೋಗ್ರಾಮ್ ಸ್ಟಾರ್ಟ್ ಆಗಲಿದೆ. ಸೊ ಫಸ್ಟಿಗೆ ಒಂದು ಮಕ್ಕಳ ಕೆಲವು ಡಾನ್ಸ್ ಕೂಡ ನಡೀಲಿಕ್ಕಿದೆ. ಸ್ನೇಹಿತರೆ, ಈಗ ನಾವು ನೋಡ್ತಾ ಇರ್ಬೋದು, ಫ್ರೆಂಡ್ಸ್ ಪವನಪುತ್ರ ಉಪ್ಪುಂದ ಇವರ ಆಶ್ರಯದಲ್ಲಿ ಪ್ರಥಮ ಬಾರಿಗೆ ಪುರುಷರ ಮತ್ತು ಮಹಿಳೆಯರ ಮುಕ್ತ ಹೊನಲು ಬೆಳಕಿನ ಗ್ರಿಪ್ ಮಾದರಿಯ ಹಗ್ಗ ಜಗ್ಗಾಟ ಶ್ರೀ ದುರ್ಗಾ ಪರಮೇಶ್ವರಿ ಟ್ರೋಫಿ 2025. ಅದೇ ರೀತಿ ನಾವು ಸ್ಟೇಜ್ ಮುಂದೆ ನೋಡ್ಬೋದು, ಇಷ್ಟರವರೆಗೆ ಫ್ರೆಂಡ್ಸ್ ಪವನಪುತ್ರ ಟೀಮ್ ಏನು ಗೆದ್ಕೊಂಡಿದೆ ಅದು ಕಪ್ ನೋಡ್ಬೋದು ಈಗ. ಮತ್ತೆ ಅದೇ ರೀತಿ ಇವತ್ತಿನ ಕಪ್ ನೋಡಿ, ಗೆದ್ದವರಿಗೆ ಪ್ರಥಮ, ದ್ವಿತೀಯ, ತೃತೀಯ. ಅದೇ ರೀತಿ ಮಹಿಳೆಯರಿಗೆ ಕೂಡ ಉಂಟು. ಇಲ್ಲಿ ನೋಡಿ, ಪ್ರಥಮ, ದ್ವಿತೀಯ, ತೃತೀಯ, ಇಷ್ಟೆಲ್ಲ ಉಂಟು ನೋಡಿ ಸ್ನೇಹಿತರೆ. ಅದೇ ರೀತಿ ಸ್ನೇಹಿತರೆ, ಇವತ್ತು ದಿವಂಗತ ಅನೂಪ್ ಪೂಜಾರಿ ಅವರಿಗೆ ಒಂದು ಭಾವಪೂರ್ಣ ಶ್ರದ್ಧಾಂಜಲಿ ಕೂಡ ನಮ್ಮ ಟೀಮಿಂದ ಮಾಡ್ಲಿಕ್ಕಿದ್ದೇವೆ. ಮತ್ತೆ ಈಗ ಸ್ವಲ್ಪ ಸಮಯದಲ್ಲಿ ಪ್ರೋಗ್ರಾಮ್ ಸ್ಟಾರ್ಟ್ ಆಗ್ಲಿಕ್ಕಿದೆ. ಜನ ಎಲ್ಲ ಬರ್ತಾ ಇದ್ದಾರೆ. ಹಗ್ಗ ಜಗ್ಗಾಟ ನಡೆಯುವಂತ ಪಿಚ್ ಹೇಗಿರುತ್ತೆ ಅಂತ ನೋಡ್ಕೊಂಡು ಬರುವ ಸ್ನೇಹಿತರೆ, ಬನ್ನಿ ಹೋಗುವ. ನೋಡಿ, ಆ ರೀತಿ ಈ ತರ ಫುಲ್ ವಿದ್ಯುತ್ ಅಲಂಕೃತವಾಗಿ ರೆಡಿ ಮಾಡಿದ್ದಾರೆ ಕೂಡ.
ಹಗ್ಗ ಜಗ್ಗಾಟ ಜವನಿರಿ ಕೂಟ, ಹಗ್ಗ ಜಗ್ಗಾಟ ಕಣ್ಣುಗು ಕೊಂಡಾಟ, ಹಗ್ಗ ಜಗ್ಗಾಟ ಪುನರಂಪಾಟ, ಹಗ್ಗ ಜಗ್ಗಾಟ ಮನ ಗೆಂದಿನ ಗುಂಪಾಟ. ಅಬ್ಬರದಿಂದಿನ ಗೊಬ್ಬು ಉಂದು ಬಲೆ ಅಂಕೊಡು ತಂಕೋನು ತೂವೊಡುಂದು, ಗರ್ದುದ ಲೇಸುನು ಬಿರ್ದಿಡು ಗೆಂದಿನ ಸ್ಪರ್ಧಿಗ್ ಮಾನಾಯಿ ಮಾಲೆಸೊಂದು. ಅಬ್ಬರದಿಂಜಿನ ಗೊಬ್ಬು ಉಂದು ಬಲೆ ಅಂಕೋಡು ತಂಕೋನು ತೂವೊಡುಂದು. ಹಗ್ಗ ಜಗ್ಗಾಟ ಜವನಿರಿ ಕೂಟ, ಹಗ್ಗ ಜಗ್ಗಾಟ ಕಣ್ಣುಗು ಕೊಂಡಾಟ, ಹಗ್ಗ ಜಗ್ಗಾಟ.
ರಂಪಾಟ.
ಶ್ರೀ ದುರ್ಗಾ ಪರಮೇಶ್ವರಿ ಟ್ರೋಫಿ 2025. ಹಾಗೆ ಮೊದಲಿಗೆ ಕಿರಿಯ ವಿಭಾಗದಲ್ಲಿ ಹಗ್ಗ ಜಗ್ಗಾಟ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಎ ಜನಾರ್ದನ್ ಖಾರ್ವಿ, ಅಧ್ಯಕ್ಷರು, ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ಮೌಲಗುಂಪ, ಇವರನ್ನು ಸಹ ಕ್ರೀಡಾಂಗಣದ ಒಳಭಾಗಕ್ಕೆ ಆಹ್ವಾನಿಸ್ತಾ ಇದ್ದೇವೆ. ಹಾಗೆ ಇನ್ನೋರ್ವ ಹಿರಿಯರು ಶ್ರೀಯುತ ಅಚ್ಯುತ್ ಪೈಗಳು, ಇವರು ಸಹ ಕ್ರೀಡಾಂಗಣದ ಒಳಭಾಗಕ್ಕೆ. ದಯವಿಟ್ಟು ವಾಹನದ ಮಾಲಕರು ಆದಷ್ಟು ಬೇಗ ತೆರವುಗೊಳಿಸಬೇಕು. ಸಾರ್ವಜನಿಕ ರಸ್ತೆ ಆಗಿರೋದ್ರಿಂದ ಅಡಚಣೆಗಳು ಕಾಣ್ತಾ ಇದೆ. ದಯವಿಟ್ಟು ತಮ್ಮ ದ್ವಿಚಕ್ರ ವಾಹನವನ್ನು ಆದಷ್ಟು ಬೇಗ ತೆರವುಗೊಳಿಸಬೇಕು. ಪ್ರಥಮವಾಗಿ ಕಿರಿಯ ವಿಭಾಗದ ಹಗ್ಗ ಜಗ್ಗಾಟದಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿ ಬಾಯ್ಸ್ ಹಾಗೆ ಲೆಜೆಂಡರಿ ವಾರಿಯರ್ಸ್ ಇವರಿಂದ ಹಗ್ಗಜಗ್ಗಾಟ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಶ್ರೀ ಅಯ್ಯಪ್ಪ ಸ್ವಾಮಿ ಬಾಯ್ಸ್ ಇದರ ಸದಸ್ಯರು ಹಾಗೂ ಲೆಜೆಂಡರಿ ವಾರಿಯರ್ಸ್ ಇದರ ಸದಸ್ಯರು ಆದಷ್ಟು ಬೇಗ ಕ್ರೀಡಾಂಗಣದ ಒಳಭಾಗಕ್ಕೆ ಆಗಮಿಸಬೇಕು. ಪ್ರಥಮವಾಗಿ ಮುಖ್ಯ ಅತಿಥಿಗಳಿಂದ ಹಸ್ತ ಲಾಘವ ಮಾಡುವ ಮೂಲಕ ಕೇಳಿಕೊಳ್ತಾ ಇದ್ದೇವೆ. ಹಸ್ತಲಾಘವ ಮಾಡುವ ಮೂಲಕ ಅತಿಥಿಗಳು ಕಾರ್ಯಕ್ರಮದ ಸಂಘದ ಕಾರ್ಯಕ್ರಮ ಚಾಲನೆಗೊಳಿಸಬೇಕು. ಇದು ಎರಡು ಸುತ್ತಿನ ಹಗ್ಗ ಜಗ್ಗಾಟ. ಶ್ರೀ ಅಯ್ಯಪ್ಪ ಸ್ವಾಮಿ ಬಾಯ್ಸ್ ವಿರುದ್ಧವಾಗಿ ಲೆಜೆಂಡರಿ ವಾರಿಯರ್ಸ್. ಕೆಲವೇ ಕ್ಷಣಗಳಲ್ಲಿ ಸಮಾಜ ಸೇವಕರು, ಆಪತ್ ಬಾಂಧವರಾದಂಥ ಶ್ರೀಯುತ ಈಶ್ವರ್ ಮಲ್ಪೆ ಇವರು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮನ್ನು ಸೇರಿಕೊಳ್ಳಲಿದ್ದಾರೆ. ಹಾಗೆ ಹಗ್ಗಜಗ್ಗಾಟ ಕಾರ್ಯಕ್ರಮದ ನಿರೂಪಕರಾಗಿ ವಿಜಯ್ ಅತ್ತಾಜೆ ಇವರು ಸಹ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮೊಂದಿಗೆ ಸೇರಿಕೊಳ್ಳಲಿದ್ದಾರೆ. ಶ್ರೀ ಅಯ್ಯಪ್ಪ ಸ್ವಾಮಿ ಬಾಯ್ಸ್ ಇದರ ಕ್ಯಾಪ್ಟನ್ ಕೇಳಿಕೊಳ್ತಾ ಇದ್ದೇವೆ.
ಫ್ರೆಂಡ್ಸ್ ಪವನಪುತ್ರ ಉಪ್ಪುಂದ ಇವರ ಆಶ್ರಯದಲ್ಲಿ ಪ್ರಥಮ ಬಾರಿಗೆ ಬ್ರಹ್ಮಾವರ. Ready, 1, 2, 3. Shri Ayyappa Swami boys ವಿರುದ್ಧವಾಗಿ ಲೆಜೆಂಡರಿ ವಾರಿಯರ್ಸ್. ಹಾಗೂ legendary boys, legendary warriors. Legendary warriors ಹಾಗೂ ಶ್ರೀ ಅಯ್ಯಪ್ಪ ಸ್ವಾಮಿ ಬಾಯ್ಸ್ ವಿರುದ್ಧ ಲೆಜೆಂಡರಿ ವಾರಿಯರ್ಸ್. 3. ಅಯ್ಯಪ್ಪ ಸ್ವಾಮಿ ಬಾಯ್ಸ್ ವಿರುದ್ಧವಾಗಿ legendary boys. 1, 2, 3. Ready. ಪ್ರಥಮ ಸುತ್ತಿನಲ್ಲಿ Royal Fighter. Ready, 1, 2, 3. Royal Fighters, Royal Fighters. ಪ್ರಥಮ ಬಹುಮಾನವನ್ನು ರಾಯಲ್ ಫೈಟರ್ಸ್ ಇವರು.
ದಿವಂಗತ ಶ್ರೀ ಆನಂದ್ ಪುತ್ರನ್ ಮತ್ತು ಶ್ರೀಮತಿ ಬೇಬಿ ಕಸ್ಕೇರ ದಂಪತಿಯ ಮೂವರು ಮಕ್ಕಳಲ್ಲಿ ದ್ವಿತೀಯ ಪುತ್ರರಾಗಿ ದಿನಾಂಕ 25/5/1976ರಲ್ಲಿ ಜನಿಸಿದ ತಾವು ಪ್ರಾಥಮಿಕ ಶಿಕ್ಷಣವನ್ನು UPMC ಶಾಲೆಯಲ್ಲಿ ಹಾಗೂ ಪ್ರೌಢ ಶಿಕ್ಷಣವನ್ನು ಮಲ್ಪೆಯ ಫಿಶರೀಸ್ ಶಾಲೆಯಲ್ಲಿ ಪೂರೈಸಿದರು. ಕಡು ಬಡತನದಿಂದಾಗಿ ವಿದ್ಯಾಭ್ಯಾಸವನ್ನು ಮೊಟಕುಗೊಳಿಸಿ ಮೀನುಗಾರಿಕಾ ವೃತ್ತಿಯಲ್ಲಿ ತೊಡಗಿದ್ದೀರಿ. ಪ್ರಸ್ತುತ ತಾವು ಮೀನುಗಾರಿಕಾ ಬೋಟುಗಳಿಗೆ ಕುಡಿಯುವ ನೀರು ಸರಬರಾಜು ಮಾಡುತ್ತಿರುವಿರಿ. ವೈಯಕ್ತಿಕ ಬದುಕಿನ ನೋವು ಸಾಕಷ್ಟಿದ್ದರೂ ಯಾರೊಂದಿಗೂ ತೋಡಿಕೊಳ್ಳದೆ ವಿಷಕಂಠನಂತೆ ಅವುಗಳನ್ನು ನುಂಗಿ ಮೆಟ್ಟಿ ನಿಂತು ನದಿ ಸಮುದ್ರದಲ್ಲಿ ದುಡಿಯಲು ಹೋದ ಅಥವಾ ಆಕಸ್ಮಿಕವಾಗಿ ವೈಯಕ್ತಿಕ ಸಮಸ್ಯೆಯಿಂದ ನೀರಿಗೆ ಹಾರಿದ ಸುಮಾರು 70 ಜನರ ಪ್ರಾಣವನ್ನು ಜಲವೀರನಂತೆ ಕಾಪಾಡಿದ್ದೀರಿ.
ದಂಪತಿಯ ಜ್ಯೇಷ್ಠ ಪುತ್ರರು ಶ್ರೀಯುತರು ಕಡಿಮೆ ಅವಧಿಯಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನು ಮೊಟಕುಗೊಳಿಸಿ ತಮ್ಮ ಜೀವನೋಪಾಯಕ್ಕಾಗಿ ಮೀನುಗಾರಿಕೆ ವೃತ್ತಿಯಲ್ಲಿ ದುಡಿಯುತ್ತಿರುತ್ತಾರೆ. ಇವರು ತಮ್ಮ ದಾಂಪತ್ಯ ಜೀವನದಲ್ಲಿ ಒಬ್ಬ ಸುಪುತ್ರ ಹಾಗೂ ನಾಲ್ಕು ಜನ ಸುಪುತ್ರಿಯರನ್ನು ಪಡೆದುಕೊಂಡಿರುತ್ತಾರೆ. ಶ್ರೀಯುತರು ಶ್ರೀ ದುರ್ಗಾಪರಮೇಶ್ವರಿ ಹೋಳಿಮಂಟಪ ಇಲ್ಲಿ ನಡೆಯುವ ಭಜನೆಗಳ ತಮ್ಮದೇ ಆದ ಚಟುವಟಿಕೆಗಳಿಂದ ಭಜನಾ ಕಾರ್ಯಕ್ರಮ ನಡೆಸಿ ಶ್ರೀಯುತರು ಶ್ರೀ ದುರ್ಗಾಪರಮೇಶ್ವರಿ ಭಜನಾ ಮಂಡಳಿಯಲ್ಲಿ ಭಜನಾ ಗುರುಗಳಾಗಿ ಸೇವೆ ಸಲ್ಲಿಸುತ್ತಾರೆ. ಶ್ರೀಯುತರು ಅದೆಷ್ಟೋ ಭಜಕರಿಗೆ ಭಜನೆಯ ಗುರುಗಳಾಗಿ ಸೇವೆ ಸಲ್ಲಿಸುತ್ತಾರೆ. ಇವರಿಗೆ ನಮ್ಮ ಸಂಸ್ಥೆಯಿಂದ ಕಿರು ಸನ್ಮಾನ. ಹಾಗೆ ಇನ್ನೋರ್ವ ಹಿರಿಯರು ಶ್ರೀಯುತ ತಿಮ್ಮಕಾಡಿ, ಶ್ರೀಮತಿ ದಿವಂಗತ ಗೌರಿ ಅಜ್ಜಯ್ಯ ಪುತ್ರರು. ಶ್ರೀಯುತರು ವಯೋಮಾನದ ಒಂದು ಜನಿಸಿ, ಶ್ರೀಯುತರು ಕಡಿಮೆ ಅವಧಿಯಲ್ಲಿ ಉದ್ಯೋಗ ಬದುಕು ಗಳಿಸಿ ತಮ್ಮ ಜೀವನೋಪಾಯಕ್ಕಾಗಿ ಮೀನುಗಾರಿಕೆ ವೃತ್ತಿಯಲ್ಲಿ ದುಡಿದಿರುತ್ತಾರೆ. ಶ್ರೀಯುತರು ದಾಂಪತ್ಯ ಜೀವನದಲ್ಲಿ ಐದು ಜನ ಸುಪುತ್ರಿಯರನ್ನು ಪಡೆದುಕೊಂಡಿರುತ್ತಾರೆ. ಶ್ರೀಯುತರು ಶ್ರೀ ದುರ್ಗಾಪರಮೇಶ್ವರಿ ಅಮ್ಮನವರ ಏಳು ಇಲ್ಲಿ ನಡೆಯುವ ಭಜನಾ ಕೈಂಕರ್ಯಗಳಲ್ಲಿ ತಮ್ಮ ಜೀವನವನ್ನು ಭಜನೆಯಲ್ಲಿ ಸಾಗಿಸ್ತಾ ಈ ಕಾರ್ಯಕ್ಕಾಗಿ ನಮ್ಮ ಸಂಸ್ಥೆಯಿಂದ ನಿಮಗೆ ಕಿರು ಸನ್ಮಾನ. ಹಾಗೆ ಇನ್ನೋರ್ವ ಹಿರಿಯರು ಕೆ ಮುತ್ತುಸ್ವಾಮಿ, ಶ್ರೀಯುತ ದಿವಂಗತ ನಾಗಮ್ಮ ಪುಟ್ಟ ಕಾಳಿಯವರ ಕಿರಿಯ ಪುತ್ರರಾಗಿ ಜನಿಸಿರುತ್ತಾರೆ. ಶ್ರೀಯುತರು ಬಿಎ ಪದವಿಯನ್ನು ಪಡೆದುಕೊಂಡಿರುತ್ತಾರೆ. ಅನೇಕ ಸಾಮಾಜಿಕ ಸೇವೆಗಳನ್ನು ಮಾಡಿರುತ್ತಾರೆ. ಅಶಕ್ತರನ್ನು ಆಸ್ಪತ್ರೆಗಳಿಗೆ ಸೇರಿಸಿ ಸೂಕ್ತ ವೈದ್ಯಕೀಯ ಚಿಕಿತ್ಸೆ ಕೊಡುವಲ್ಲಿ ಇವರ ಪಾತ್ರ ಅವಿಸ್ಮರಣೀಯ. ಶ್ರೀಯುತರು ಕರ್ನಾಟಕ ರಾಜ್ಯ ಸಾಂಪ್ರದಾಯಿಕ ಮೀನುಗಾರರ ಒಕ್ಕೂಟದ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿರುತ್ತಾರೆ. ಶ್ರೀಯುತರು ಮೀನುಗಾರರ ಮುಖಂಡರಾಗಿ ಅನೇಕ ಮೀನುಗಾರರಿಗೆ ತಮ್ಮದೇ ಆದ ಸೇವೆ ನೀಡಿರುತ್ತಾರೆ ಹಾಗೂ ಎಲ್ಲ ಮೀನುಗಾರಿಕಾ ಸಂಘ ಸಂಸ್ಥೆಗಳಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸಿರುತ್ತಾರೆ. ಈ ಹಿಂದೆ ಬೈಂದೂರು ವಲಯ ನಾರ್ದನ್ ಮೀನುಗಾರರ ಸಂಘದ ಅಧ್ಯಕ್ಷರಾಗಿ, ಕರ್ನಾಟಕ ಸಾರಿಗೆ ಹರಿತ ಮಾಧ್ಯಮ ಸಂಘದ ಕಾರ್ಯದರ್ಶಿಗಳಾಗಿ, ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾಗಿ ಸೇವೆ ನೀಡಿರುತ್ತಾರೆ. ಹಾಗೆ ಉಪ್ಪುಂದ ಗ್ರಾಮ ಪಂಚಾಯತ್ನ ಉಪಾಧ್ಯಕ್ಷರಾಗಿ ರಾಜಕೀಯ ಕ್ಷೇತ್ರದಲ್ಲೂ ಅನೇಕ ರೀತಿಯಲ್ಲಿ ಸೇವೆ ಸಲ್ಲಿಸುತ್ತಾರೆ. ಶ್ರೀಯುತರು ಮೀನುಗಾರಿಕಾ ಅವಧಿಯಲ್ಲಿ ಪ್ರತಿಪಕ್ಷ ಮೀನುಗಾರಿಕಾ ಕುಟುಂಬದವರಿಗೆ ಸಂಕಷ್ಟ ಸ್ಥಾನವನ್ನು ಪಡೆದುಕೊಂಡಿರುತ್ತಾರೆ. ದ್ವಿತೀಯ ಬಹುಮಾನ ಅಯ್ಯಪ್ಪ ಸ್ವಾಮಿ ಬಾಯ್ಸ್.